ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ಪಾರ್ಟ್ನರ್ ಯಾವ ರೀತಿ ಬಿಹೇವಿಯರ್ ಇರುತ್ತೆ, ಅವರ ಗುಣಲಕ್ಷಣಗಳೇನು ಅನ್ನೋದು ನಮ್ಮ ಜಾತಕದ ಮುಖಾಂತರ ತಿಳ್ಕೊಳ್ಬೋದು. ಇಲ್ಲಿ ಎರಡು ವಿಚಾರ. ಒಂದು, ನನಗಿನ್ನ ಮದುವೆ ಆಗಿಲ್ಲ ಅಂದ್ರೂ ಯಾವ ರೀತಿ ಸಂಗಾತಿ ಸಿಗ್ತಾರೆ, ನಮ್ಮ ಲೈಫ್ ಪಾರ್ಟ್ನರ್ ಯಾವ ರೀತಿ ಸಿಗ್ತಾರೆ ಅಂತ ನೋಡ್ಕೊಳ್ಬೋದು. ಎರಡನೇ ವಿಚಾರ, ಮದುವೆ ಆಗಿರೋರು ನಮ್ಮ ಲೈಫ್ ಪಾರ್ಟ್ನರ್ದು ಗುಣಲಕ್ಷಣಗಳು, ಅವರ ಸ್ವಭಾವ ಮತ್ತೆ ಯಾವ ರೀತಿ ಅವ್ರ ಆಟಿಟ್ಯೂಡ್ ಇರುತ್ತೆ ಅನ್ನೋದು ನಾವು ಅವರ ಜಾತಕದ ಮುಖಾಂತರ ತಿಳ್ಕೊಳ್ಬೋದು. ಯಾರ ಜಾತಕ ಅಂದ್ರೆ ನಿಮ್ಮ ಜಾತಕದಲ್ಲೇ ಯಾವ ರೀತಿ ಇರ್ತಾರೆ ಅಂತ ತಿಳ್ಕೊಳ್ಬೋದು. ಯಾವ ರೀತಿ ಅಂತ ನಾವು ಮೊದಲನೇದಾಗಿ ನೋಡೋದಾದ್ರೆ, ಜಾತಕದಲ್ಲಿ ನಿಮ್ಮ ಲಗ್ನದಿಂದ ಸಪ್ತಮ ಭಾವ ಏಳನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅನ್ನೋದು ಮೊದಲನೇದಾಗಿ ನೋಡ್ಬೇಕಾಗುತ್ತೆ. ಇನ್ ಕೇಸಲ್ಲಿ ಯಾವ ಗ್ರಹನೂ ಇಲ್ಲ ಅಂದ್ರೆ ತುಂಬಾ ಉತ್ತಮವಾಗಿರುತ್ತೆ. ಸಪ್ತಮ ಶುದ್ಧಿ ಏನಾದರೂ ಇದ್ರೆ ನಿಮ್ಮ ಜಾತಕದಲ್ಲಿ ನಿಮ್ಮ ಲೈಫ್ ಬರುವಂತ ನಿಮ್ಮ ಪಾರ್ಟ್ನರ್ ಅಥವಾ ಇರುವಂಥ ಪಾರ್ಟ್ನರು ಹೊಂದಾಣಿಕೆ ಚೆನ್ನಾಗಿರುತ್ತೆ. ಅಥವಾ ಎರಡನೇ ವಿಚಾರ, ನಾವು ಆ ಮನೆಯ 50% ಸ್ವಲ್ಪ ಭಾವ ಅದರಲ್ಲಿರೋ ಪರಿಣಾಮ ಬೀರ್ತಾ ಇರುತ್ತೆ. ನಾನು ಇವತ್ತು ಪ್ರತಿಯೊಂದು ಗ್ರಹ, 9 ಗ್ರಹಗಳಲ್ಲಿ ನಿಮ್ಮ ಲಗ್ನಾಂಶದಿಂದ ಏಳನೇ ಮನೆಯಲ್ಲಿ ಸಪ್ತಮ ಸ್ಥಾನದಲ್ಲಿ ಯಾವ ಗ್ರಹ ಇದ್ರೆ ಅವರ ಗುಣಲಕ್ಷಣಗಳು ಯಾವ ರೀತಿ ಇರುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಿಮ್ಮ ಲಗ್ನದಿಂದ ಏಳನೇ ಮನೆಯಲ್ಲಿ ಸೂರ್ಯ ಏನಾದರೂ ಇದ್ರೆ, ಇದು ನಿಮ್ಮ ಜಾತಕದಲ್ಲಿದ್ರೆ ಯಾವ ರೀತಿ ಪಾರ್ಟ್ನರ್ ಸಿಗ್ತಾರೆ ಅನ್ನೋದು ಅಪ್ಲಿಕೇಬಲ್ ಮಾಡ್ಕೊಳ್ಬೇಕಾಗತ್ತೆ. ಹುಡುಗ ಮತ್ತೆ ಹುಡುಗಿ ನಿಮ್ ನಿಮ್ ಜಾತಕ ನೋಡೋದು, ಬೇರೆಯವ್ರ ಜಾತಕ ನೋಡಿ ಐಡೆಂಟಿಫೈ ಮಾಡೋದಲ್ಲ, ನಿಮ್ಮ ಜಾತಕ ನೋಡಿ ಅವ್ರು ಹೆಂಗಿರ್ತಾರೆ ಅನ್ನೋದು ತಿಳ್ಕೊಳ್ಬೋದು. ನಿಮ್ಮ ಜಾತಕದಲ್ಲಿ ಲಗ್ನದಿಂದ ಏಳನೇ ಮನೆಯಲ್ಲಿ ಸೂರ್ಯ ಏನಾದ್ರೂ ಇದ್ರೆ ಸ್ವಲ್ಪ ಸಿಡುಕ್ತಾನೆ ಇರುತ್ತೆ. ಸಿಡುಕು ಭಾವ, ಏನ್ ಹೇಳಿದ್ರು ಕೋಪನೇ, 24x7. ಎಷ್ಟೊಂದು ಜನ ಹೇಳ್ತಾರೆ ನಿನ್ಗೆ ಕೋಪ ಯಾವಾಗಲೂ ಮೂಗ್ ಮೇಲೆ ಇರುತ್ತೆ ಅಂತ ಹೇಳ್ತಾರಲ್ಲ, ಈ ರೀತಿ ಸ್ವಭಾವದವರು. ಮತ್ತೆ ಯಾವಾಗ್ಲೂ ಈ ಗೋರ್ಮೆಂಟ್ ಜಾಬು ಮತ್ತೆ ಈ ಸರ್ಕಾರಿ ಯಾವ್ದಾದ್ರು ಒಂದು ಯಾವುದೇ ಒಂದು ಸರ್ಕಾರಿ ಸಂಸ್ಥೆಗೆ ಕೆಲ್ಸಕ್ಕೆ ಸೇರ್ಕೊಳ್ಳೋಣ, ಈ ರೀತಿ ಆಲೋಚನೆಗಳು ಜಾಸ್ತಿ ಇರುತ್ತೆ. ಮತ್ತೆ ಯಾವಾಗಲೂ ಸಿಡುಕ್ತನ, ಕೋಪ, ವಿಪರೀತ ಕೋಪ, ಹೇಳಿದ ಮಾತು ಕೇಳಲ್ಲ, ಎಷ್ಟೋ ಹೇಳಿದ್ರು ಅವ್ರಿಗೊಂದು ದಾರಿ ತರಕ್ಕಾಗಲ್ಲ ಅಂತ ಹೇಳ್ತಿರ್ತಾರಲ್ಲ, ಯಾರು ಲಗ್ನದಿಂದ ಏಳನೇ ಮನೆಯಲ್ಲಿ ಸೂರ್ಯ ಇರುತ್ತೆ, ಈ ರೀತಿ ಸ್ವಭಾವ ಇರುವಂಥದ್ದು. ನಿಮ್ಮ ಲೈಫ್ ಪಾರ್ಟ್ನರ್ ಸ್ವಭಾವ ಯಾವಾಗಲೂ ಸಿಡುಕ್ತನ, ಕೋಪ, ಜಾಸ್ತಿ ವಿಪರೀತ ಕೋಪ ಇರುವಂಥದ್ದು. ಇದು ಸೂರ್ಯ ಇದೆ. ಎರಡನೇದು ಚಂದ್ರ ಏನಾದರೂ ಇದ್ರೆ ಒಂದು ಮಂತಲ್ಲಿ 15 ಡೇಸ್ ಚೆನ್ನಾಗಿದ್ರೆ ಇನ್ 15 ಡೇಸ್ ಸ್ವಲ್ಪ ನೆಗೆಟಿವ್ ಆಗಿ ಬಿಹೇವ್ ಮಾಡ್ತಿರ್ತಾರೆ. 15 ಡೇಸು ನೀನೇ ಇಂದ್ರ ನೀನೇ ಚಂದ್ರ ಅಂತಿರ್ತಾರೆ. ಇನ್ 15 ಡೇಸು ನಿಮ್ಮಂಥ ಲೈಫ್ ಪಾರ್ಟ್ನರ್ ಬೇಡವೇ ಬೇಡವಾಗಿತ್ತು, ನೀವು ಸರಿನೇ ಇಲ್ಲ ಅಂತ ಹೇಳ್ತಿರ್ತಾರೆ. ಈಗ ಹೆಂಗೆ ಅಂದರೆ ಚಂದ್ರ ವೃದ್ಧಿ ಮತ್ತು ಕ್ಷೀಣ ಆಗುತ್ತೆ ಒಂದು ತಿಂಗಳಲ್ಲಿ. 15 ಡೇಸು ವೃದ್ಧಿ ಚಂದ್ರ ಮತ್ತು ಕ್ಷೀಣ ಚಂದ್ರ ಹೆಂಗಿರುತ್ತೆ ಆ ರೀತಿ ಸ್ವಭಾವಗಳಲ್ಲಿ ಇರುತ್ತೆ. ನಿಮ್ಮ ಲಗ್ನದಿಂದ 7ನೇ ಮನೆಯಲ್ಲಿ ಚಂದ್ರ ಏನಾದರೂ ಇದ್ದರೆ ಈ ರೀತಿ ಸ್ವಭಾವ ಅವ್ರದ್ದು ಯಾವಾಗ್ಲೂ 15 ಡೇಸ್ ಹಾಗೆ ಹೀಗೆ ಕರೆಕ್ಟ್ ಮನಸ್ಥಿತಿ ಇರಲ್ಲ, ವಿಪರೀತ ಕೋಪ ಹೋಗೋದು ಮತ್ತೆ ಪ್ರೀತಿ ತೋರಿಸೋದು. ಇನ್ 15 ಡೇಸ್ ಕೋಪ, ಇನ್ 15 ಡೇಸ್ ಮತ್ತೆ ಪ್ರೀತಿ ತೋರಿಸುವಂಥದ್ದು. ಈ ರೀತಿ ಹಾವು ಏಣಿ ರೀತಿ ಆಡ್ತಾ ಇರ್ತಾರೆ ನಿಮ್ಮ ಲಗ್ನದಿಂದ 7ನೇ ಮನೆಯಲ್ಲಿ ಚಂದ್ರ ಇದ್ದರೆ. ಇನ್ನು ನಿಮ್ಮ ಲಗ್ನದಿಂದ 7ನೇ ಮನೆಯಲ್ಲಿ ಕುಜ ಇದ್ದರೆ ವಿಪರೀತವಾದಂಥ ಕೋಪ. ನಾನು ಆಗಲೇ ಸೂರ್ಯ ಇದ್ದರೆ ಕೋಪ ಮನಸ್ತಾಪ ಅಂತ ಹೇಳಿದೆ, ಬಟ್ ಏನೋ ಲಗ್ನದಿಂದ 7ನೇ ಮನೆಯಲ್ಲಿ ಕುಜ ಏನಾದಿದ್ರೆ ಆ ಕೋಪನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ನೀವು. ಅಲ್ಲಿ ಕುಜದೋಷ ಅನ್ನೋದು ಬರಲ್ಲ. ಕುಜದೋಷ ಅನ್ನೋದು ಈಗ ನಾನು ಹೇಳುವಂಥ ವಿಚಾರಕ್ಕೆ ಬರಲ್ಲ. 7ನೇ ಮನೆಯಲ್ಲಿ ಕುಜ ಇದ್ದರೆ ಅವ್ರು ಹೇಳಿದ್ದೇ ರೂಲು, ಇದನ್ನ ಮಾಡು ಅಂದರೆ ಅದನ್ನು ಮಾಡಬೇಕು, ಇಲ್ದವ್ರೆ ವಿಪರೀತ ಕೋಪ, ಮನೆ ಬಿಟ್ಟೆ ಹೋಗ್ತೀನಿ ಅಂತ ಹೇಳುವಂಥದ್ದು. ಸೂರ್ಯನಿಗೆ ಸಿಟ್ಟು ಬರುತ್ತೆ, ಕುಜಂದು ಅವ್ರು ಹೇಳ್ದಂಗೆ ಕೇಳಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಡಿಫ್ರೆನ್ಸು ನಾವು ನೋಡ್ಕೊಳ್ಬೋದು. ಈ ಸೂರ್ಯನಿಗೂ ಮತ್ತು ಕುಜನ್ಗೆ ಲಗ್ನದಿಂದ 7ನೇ ಮನೆ ಇದ್ದರೆ ವಿಪರೀತ ಕೋಪ, ವಿಪರೀತ ಶಾರ್ಟ್ ಟೆಂಪರ್, ಅವ್ರು ಹೇಳ್ದಂಗೆ ಕೇಳಬೇಕಾಗತ್ತೆ ಪರಿಸ್ಥಿತಿ. ಇನ್ನು ನಿಮ್ಮ ಲಗ್ನದಿಂದ 7ನೇ ಮನೆಯಲ್ಲಿ ಬುಧ ಏನಾದರೂ ಇದ್ದರೆ ಸ್ವಲ್ಪ ಫೈನಾನ್ಸ್ ಅಲ್ಲಿ ಸ್ವಲ್ಪ ವಿಪರೀತವಾಗಿ ಫೈನಾನ್ಸ್, ಇವ್ರು ಎಷ್ಟು ಸ್ಯಾಲ್ರಿ ಎಷ್ಟು ಬರುತ್ತೆ, ಮನೆಗೆ ಎಷ್ಟು ಖರ್ಚು ಮಾಡ್ತಾರೆ, ನನಗೆ ಎಷ್ಟು ಕೊಡ್ತಾರೆ, ನೀನು ತಂದಾಕಿದ್ರೆ ನಾನು ಮಾಡ್ತೀನಿ, ಈ ರೀತಿ ಸ್ವಲ್ಪ ಕ್ಯಾಲ್ಕುಲೇಟೆಡ್ ಮೈಂಡ್ ಇರುತ್ತೆ ತುಂಬ ಜಾಸ್ತಿ. ಫೈನಾನ್ಸ್ ವಿಚಾರವಾಗಿ ತುಂಬ ಕ್ಯಾಲ್ಕುಲೇಟಿವ್ ಮೈಂಡ್ ಮಾಡುವಂಥದ್ದೇ ಇದು ಬುಧ. ಲಗ್ನದಿಂದ 7ನೇ ಮನೆಯಲ್ಲಿ ಇದ್ದರೆ ನಿಮ್ಮ ಫೈನಾನ್ಸ್ ಪ್ರತಿಯೊಂದನ್ನು ಪಿನ್ ಪಾಯಿಂಟ್, ಇವತ್ತು ಎಷ್ಟು ಖರ್ಚು ಮಾಡಿದ್ರಿ, ಎಷ್ಟು ಮನೆ ಕೊಡ್ತಾ ಇದ್ದೀರಾ, ಬ್ಯಾಂಕಲ್ಲಿ ಎಷ್ಟು ಅಮೌಂಟ್ ಇದೆ, ಮತ್ತು ಪ್ರತಿಯೊಂದೂ ಈ ಫೈನಾನ್ಸ್ ವಿಚಾರವಾಗಿ. ಮತ್ತು ತುಂಬ ವಿಪರೀತ ಬುದ್ಧಿ, ಬುಧನ್ಗೆ ತುಂಬ ವಿಪರೀತ ಬುದ್ಧಿ. ಯಾರೇ ನಿಮ್ಮ ಲಗ್ನದಿಂದ ಇರುತ್ತೆ 7ನೇ ಮನೇಲಿ ಇದ್ದರೆ ನಿಮ್ಮ ಪಾರ್ಟ್ನರ್ ಬರುವಂಥದ್ದು ತುಂಬ ಮೈಂಡ್ ಓಡಿಸ್ತಾರೆ ಅಂತ ವಿಪರೀತವಾದ ಬುದ್ಧಿ ಪ್ರತಿಯೊಂದರಲ್ಲೂ. ಇಲ್ಲಿ ಬರೀ ಫೈನಾನ್ಸು ಅಂತ ನಾನು ಅಂದೆ, ಇದ್ರ ಜೊತೆಗೆ ತುಂಬ ಜನಕ್ಕೆ ಮಾತಾಡುವಂಥದ್ದು, ಒಂದು 10 ಜನ ಇದ್ರೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರುವಂಥದ್ದು, ಈ ರೀತಿ ಬರುವಂಥದ್ದು ಬುಧ ಇದ್ರೆ ಸ್ವಲ್ಪ ಈ ನಾವು ಈ ಪಾದರಸ ಅಂತ ಹೇಳ್ತೀವಿ, ಆ ರೀತಿ ಬಿಹೇವ್ ಮಾಡ್ತಾರೆ. ಒಂದು ಕಡೆ ಕೂರಲ್ಲ, ವಿಪರೀತವಾಗಂತಿರೋ ಮಾತು, ನಗಾಡ್ಕೊಂಡು ಮಾತಾಡುವಂಥದ್ದು, ಫೈನಾನ್ಸ್ ವಿಚಾರವಾಗಿ ನಾನೇ ಬುದ್ಧಿವಂತೆ ಅಂತ ಅನ್ಕೊಳ್ಳೋದು ಅಥವಾ ಬುದ್ಧಿವಂತ ಅಂತ ಅನ್ಕೊಳ್ಳೋದು, ಈ ರೀತಿ ಸ್ವಭಾವ ಇರುತ್ತೆ ಲಗ್ನದಿಂದ ಏಳನೇ ಮನೆಯಲ್ಲಿ ಏನಾದರೂ ಬುಧ ಇದ್ರೆ. ಇನ್ನು ಲಗ್ನದಿಂದ ಏಳನೇ ಮನೆಯಲ್ಲಿ ಏನಾದರೂ ಗುರು ಇದ್ರೆ ಬರೀ ಕೆರಿಯರ್ ಬಗ್ಗೆ ಯೋಚನೆ ಜಾಸ್ತಿ. ಈ ಅಲ್ಲಿ ಇಲ್ಲಿ ಓಡಾಡುವಂಥದ್ದು, ದುಡ್ಡು ಖರ್ಚು ಮಾಡೋದು ಅವೆಲ್ಲ ಇರಲ್ಲ. ಎಷ್ಟಿದೆ ದುಡ್ಡು ಅದ್ರ ಬಲ್ಲೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನೋದು ಯಾರಿಗೆ ಲಗ್ನದಿಂದ ಏಳನೇ ಮನೆ ಇರುತ್ತೆ ಅವರ ಪಾರ್ಟ್ನರ್ಗೆ ತುಂಬ ಆ ರೀತಿ ಅದನ್ನ ಬಿಟ್ಟು ಹೋಗಲ್ಲ ಅವರು. ಮನೆ ಆಯಿತು, ಕೆಲಸ ಆಯಿತು, ಮತ್ತು ಈ ತುಂಬ ಶೋಕಿಗೆ ಬೀಳಲ್ಲ. ಎಷ್ಟಿದೆ ನಮ್ಮಲ್ಲಿ ಫೈನಾನ್ಸು ಅಷ್ಟಲ್ಲೇ ನಾವು ಜೀವನ ಸಾಗಿಸೋಣ, ಇನ್ನು ಹೆಚ್ಚು ಸಾಲ ಮಾಡಿ ನಾವು ಯಾವುದೇ ರೀತಿಯ ಅಭಿವೃದ್ಧಿ ಆಗೋದು ಬೇಡ, ಏನಿದೆ ನಮಗೆ ಫೈನಾನ್ಸ್ ಕಂಡೀಷನು ಅಷ್ಟರಲ್ಲೇ ಮುಂದುವರಿಯೋಣ ಅನ್ನೋದು ಲಗ್ನದಿಂದ ಏಳನೇ ಮನೆಯಲ್ಲಿ ಗುರು ಇದ್ದರೆ ಈ ರೀತಿ ಇರುತ್ತೆ. ಇದು ಆಪೋಸಿಟ್ ಆಗಿ ಲಗ್ನದಿಂದ ಏಳನೇ ಮನೆಯಲ್ಲಿ ಶುಕ್ರ ಇದ್ರೆ ಸ್ವಲ್ಪ ಖರ್ಚು ಮಾಡಿಸುವಂಥದ್ದು. ಒಂದು ಬೈಕ್ ಇದ್ರೆ ಎರಡು ಬೈಕ್ ತೊಗೊಳ್ಳೋಣ, ಒಂದು ಕಾರ್ ಇದ್ರೆ ಎರಡು ತೊಗೊಳ್ಳೋಣ, ಖರ್ಚು ಮಾಡ್ಬೋಣ, ಮುಂದೆ ನೋಡ್ಕೊಳ್ಳೋಣ, ಲೋನ್ ಕಟ್ಟಿದ್ರೆ ಆಯಿತು, ಈ ರೀತಿ ರಿವರ್ಸ್ ಆಗಿ ವರ್ಕ್ ಆಗುತ್ತೆ. ಒಂದು ಗುರು ಪಾಸಿಟಿವ್ ಆಗಿ ವರ್ಕ್ ಮಾಡಿದ್ರೆ ಶುಕ್ರ ಸ್ವಲ್ಪ ಶೋಕಿ ತೋರಿಸುವಂಥದ್ದು, ಬಿಂದಾಸ್ ಲೈಫ್ ಮಾಡೋಣ, ಜೀವನದಲ್ಲಿ ಯಾಕೆ ಕಷ್ಟಪಡಬೇಕು ಅಂತ ಶುಕ್ರ ನೆಗೆಟಿವ್ ಆಗಿ ತೋರಿಸುತ್ತೆ. ಮತ್ತೆ ಶುಕ್ರ ಏಳನೇ ಮನೆಯಲ್ಲಿದ್ರೂ ಸ್ವಲ್ಪ ನಾವು ಕಾರಕ ಭಾವನಾಶಯ ಅಂತ ಹೇಳ್ತೀವಿ, ಆ ಮನೆಗೆ ಅದೇ ಕಾರಕ ಆದ್ರೇನು ಮದುವೆಗೆ ಏಳನೇ ಮನೆಯಲ್ಲಿ ಶುಕ್ರನೇ ಕಾರಕ ಆದ್ರೂ ಅಲ್ಲಿದ್ರೂ ಸ್ವಲ್ಪ ಸಮಸ್ಯೆ ಕೊಡುವಂಥದ್ದು, ವಿಪರೀತ ದುಡ್ಡು ಖರ್ಚು ಮಾಡಿಸುತ್ತೆ. ಗುರು ಪಾಸಿಟಿವ್ ಕೊಟ್ರೆ ಶುಕ್ರ ನೆಗೆಟಿವ್ ಕೊಡುತ್ತೆ. ಮತ್ತೆ ಶನಿ ಏನಾದರೂ ಇದ್ರೆ ವಿಪರೀತ ಸ್ಟ್ರಿಕ್ಟ್, ಒಂದು ಪೈಸಾ ಪೈಸಾನು ಲೆಕ್ಕ ಕೊಡಬೇಕು. 10 ರೂಪಾಯಿ ಖರ್ಚಾದ್ರೆ ಎಲ್ಲೆಲ್ಲಿ ಖರ್ಚಾಯಿತು ಪ್ರತಿಯೊಂದೂ ಲೆಕ್ಕ ಕೊಡ್ತಾ ಹೋಗ್ಬೇಕಾಗುತ್ತೆ. ಮತ್ತೆ ಇಲ್ಲಿ ಯಾವುದೇ ರೀತಿಯ ಶೋಕಿ ಆಗಲಿ ಯಾವುದೇ ರೀತಿ ಶನಿ ತೋರಿಸಲ್ಲ. ಮತ್ತೆ ಇಲ್ಲಿ ಏನಂದ್ರೆ ಪ್ರತಿಯೊಂದೂ ಅವ್ರು ಏನು ರೂಲ್ ಹಾಕೊಂಡಿದ್ದಾರೆ ಹಂಗೆ ನಡಿಬೇಕು. ಬೆಳಗ್ಗೆ 8 ಗಂಟೆಗೆ ಎದ್ದೊಳ್ಬೇಕು ಅಂದ್ರೆ 8 ಗಂಟೆಗೆ ಎದ್ದೊಳ್ಬೇಕು. ಮತ್ತೆ ಏನು ರೊಟೀನ್ ಲೈಫ್ ಇದೆ ಅದನ್ನ ಮಾಡ್ಕೊಳ್ಬೇಕು. ಈ ಶುಕ್ರನ್ ಥರ ಇಲ್ಲಿ ಯಾವುದೇ ರೀತಿಯ ಶೋಕಿ ಬರಲ್ಲ. ಮತ್ತೆ ಇಲ್ಲಿ ಸ್ವಲ್ಪ ನಿಧಾನ ಕೂಡ, ನಿಮ್ಮ ಲೈಫ್ ಪಾರ್ಟ್ನರು ಸ್ವಲ್ಪ ನಿಧಾನ ಇರ್ತಾರೆ. ನೀವು ಅವ್ರು ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರು ಅದು ನಿಧಾನವಾಗೇ ಕಾಣುತ್ತೆ. ಲಗ್ನದಿಂದ ಏಳನೇ ಮನೆಯಲ್ಲಿ ಏನಾದರೂ ಶನಿ ಗ್ರಹ ಇದ್ದರೆ ನಿಮ್ಮ ಲೈಫ್ ಪಾರ್ಟ್ನರ್ ಸ್ವಲ್ಪ ಸ್ಲೋ ಆಗೇ ಇರ್ತಾರೆ. ಮತ್ತು ಏಳನೇ ಮನೆಯಲ್ಲಿ ಏನಾದರೂ ರಾಹು ಇದ್ದರೆ ತುಂಬ ಎಕ್ಸಲೆಂಟ್ ಆಗಿರುತ್ತೆ. ನಿಮ್ಮ ಆಲೋಚನೆಗಳಿಗೆ ಅವರ ಆಲೋಚನೆನೂ ಅದೇ ರೀತಿ ಇದ್ದರೆ ನಂಬರ್ 1, ಫಾರಿನ್ಗೆ ಹೋಗೋಣ, ದುಡ್ಡು ಖರ್ಚು ಮಾಡೋಣ ಅಂತ ತುಂಬ ಆಲೋಚನೆಗಳಿರುತ್ತೆ. ಹಂಗೆ ಮಾಡ್ಬಿಡೋಣ, ಹಿಂಗೆ ಮಾಡ್ಬಿಡೋಣ, ಮನೆ ಕಟ್ಕೊಳ್ಳೋಣ, ಸೈಟ್ ತೊಗೊಬಿಡೋಣ ಅಂತ ತುಂಬ ಆಲೋಚನೆಗಳು ಬರ್ತಾ ಇರುತ್ತೆ. ಇದಕ್ಕೆ ಅವರ ಪಾರ್ಟ್ನರುವೆ ಸ್ವಲ್ಪ ಎಂಕರೇಜ್ ಕೊಟ್ಟರೆ ನಂಬರ್ 1 ಪೊಸಿಷನಲ್ಲಿ ಇರ್ತಾರೆ. ಇಲ್ಲ ಅಂದರೆ ಸ್ವಲ್ಪ ನೆಗೆಟಿವ್ ರಾಹುವಾಗಿ ಪರಿಣಾಮ ಬೀರುತ್ತೆ. ನಾನು ಇದನ್ನ ಹೇಳಿದ್ದೀನಿ, ನೀನು ಇದಕ್ಕೆ ನಾನು ಅನ್ಕೊಂಡಿರ್ತೀನಿ, ನೀನು ಸಪೋರ್ಟ್ ಮಾಡಲ್ಲ ಅಂತ ನಿಮ್ಮ ಲೈಫ್ ಪಾರ್ಟ್ನರು ನಿಮ್ಮ ಜೊತೆ ಯಾವಾಗಲೂ ಜಗಳಾಡ್ತಿರ್ತಾರೆ. ರಾಹುಗೇನಾದರೂ ಏಳನೇ ಮನೇಲಿದ್ದು ಅವರು ಕಾಂಬಿನೇಷನ್ಸಲ್ಲಿ ತುಂಬ ಚೆನ್ನಾಗಿದ್ರೆ ತುಂಬ ಎಕ್ಸಲೆಂಟ್ ಆಗಿರುತ್ತೆ. ಏನಾದರೂ ಇಲ್ಲಿ ಒಬ್ರು ಪ್ಲಸ್ಸು ಒಬ್ರು ಮೈನಸ್ ಆಗಿ ಮಾತಾಡಿದ್ರೇನೆ ನೆಗೆಟಿವ್ ಆಗಿ ವರ್ಕ್ ಮಾಡುತ್ತೆ. ಇವತ್ತೊಂದು ಸೈಟ್ ತಗೊಂಡ ಅಂದ್ರೆ ಇಬ್ರು ಎಸ್ ಅನ್ಬೇಕು, ಆಗ ರಾಹು ಪಾಸಿಟಿವ್ ಆಗಿ ವರ್ಕ್ ಮಾಡುತ್ತೆ. ಒಬ್ರು ಪ್ಲಸ್ ಒಬ್ರು ಮೈನಸ್ ಬೇಡ ಅಂದ್ರೆ ಅಲ್ಲಿ ಜಗಳ ಆಗುವಂಥದ್ದು ಮತ್ತೆ ನೆಗೆಟಿವ್ ರಾಹು ಆಗಿ ಕನ್ವರ್ಟ್ ಆಗುತ್ತೆ. ಇನ್ನು ನಿಮ್ಮ ಲಗ್ನದಿಂದ ಏಳನೇ ಮನೇಲಿ ಕೇತು ಏನಾದರೂ ಇದ್ರೆ ಅವ್ರು ಏನೇ ಡಿಸಿಷನ್ಸ್ ತೊಗೊಂಡ್ರು ಕಟ್ಟ ಅದು. ನಾನೊಂದು ಪ್ರಮೋಷನ್ ತಗೊಳ್ತೀನಿ ಅಂದರೆ ಬೇಡ, ನಾನೊಂದು ಸೈಟ್ ತಗೊಳ್ತಾ ಇದ್ದೀನಿ ಅಂದರೆ ನೋಡ್ ತಗೊಳ್ಳಿ, ಅಲ್ಲಿ ಏನೋ ಒಂದು ಸಮಸ್ಯೆ ಇರುತ್ತೆ, ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಪ್ರತಿಯೊಂದರಲ್ಲೂ ನಿಮ್ಮ ಲೈಫ್ ಪಾರ್ಟ್ನರ್ ಕೊಕ್ಕೆ ಆಗ್ತಾನೆ ಇರ್ತಾರೆ. ಅದೇನೇ ಇಂಥ ವಿಚಾರ, ಏನೋ ಒಂದು ಸಾಮಾನು ತರ್ತೀನಿ ಅಂದ್ರೆ ಇವತ್ತು ಟೈಮ್ ಸರಿ ಇಲ್ಲ, ಈ ರೀತಿ ಪ್ರತಿಯೊಬ್ಬರು ಮನೆಗಳಲ್ಲಿ ಗಲಾಟೆ ನಡೀತಾನೆ ಇರುತ್ತೆ. ಏನಕ್ಕೆ ಅಂದ್ರೆ ಇದು ಸ್ವಭಾವಗಳು. ಇಲ್ಲಿ ಯಾವುದೇ ರೀತಿಯ ನಾನು ಹೇಳಿರುವಂಥದ್ದು ಡೈವರ್ಸ್ ವಿಚಾರವಾಗಲಿ ಲವ್ ಮ್ಯಾಟ್ರ್ ಆಗಲಿ ಅಲ್ಲ, ಇದು ಇಂಡಿವಿಜುವಲ್ ಜಾತಕದಲ್ಲಿ ಪ್ರಭಾವ ಆ ರೀತಿ ಇರುತ್ತೆ ಅಂತ. ಇದು ನಾನು ಹೇಳಿರುವಂಥದ್ದು ಇದು ಯೂನಿವರ್ಸಲ್ ಕಾನ್ಸೆಪ್ಟ್. ಇದು ಇಂತಿಂಥ ಗ್ರಹಗಳು ಇಲ್ಲಿ ಏಳನೇ ಮನೆಯಲ್ಲಿ ಕುತ್ಕೊಂಡ್ರೆ ಈ ರೀತಿ ಬಿಹೇವ್ ಮಾಡ್ತಾರೆ ಅಂತ. ಪ್ರತಿಯೊಬ್ಬರಿಗೂ ದಶಾಭುಕ್ತಿ ಅಂತ ಇರುತ್ತೆ. ಅಲ್ಲಿ ಕಾಂಬಿನೇಷನ್ಸ್ ಅಲ್ಲಿ ಎರಡನೇ ಮನೆ 7 11ನೇ ಮನೆ ನಡೆದ್ರೆ ತುಂಬಾ ಜೀವನ ಅನ್ಯೂನ್ಯವಾಗಿರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಎಷ್ಟೇ ಕಷ್ಟ ಬಂದ್ರೂ ಜೀವನ ನಡ್ಸ್ಕೊಂಡು ಹೋಗ್ತಾರೆ. ಅಥವಾ ಒಬ್ಬ ಗಂಡನ್ಗೆ 2 7 11 ಇದೆ, ಹೆಂಡ್ತಿಗೆ ಏನಾದ್ರು 1 6 10 ಕಾಂಬಿನೇಷನ್ಸ್ ಇದೆ ಅಂದ್ರೆ ಗಂಡ ಸಾಫ್ಟ್ ಆಗಿರ್ತಾನೆ, ಹೆಂಡ್ತಿ ತುಂಬಾ ರೂಡಾಗಿ ಬಿಹೇವ್ ಮಾಡ್ತಾಳೆ. ಇದು ತುಂಬಾ ಮೇನ್. ಇದು ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸು ಯಾವ ಭಾವ ತಗೊಂಡಿದೆ ಅದ್ರ ಮೇಲೆ ಅವರ ಜೀವನ ನಡೀತಾ ಇರುತ್ತೆ. ನಾನು ಹೇಳಿರುವಂಥದ್ದು ನಿಮ್ಮ ಲಗ್ನದಿಂದ ಏಳನೇ ಮನೆಯಲ್ಲಿ ಈ ಗ್ರಹ ಕುತ್ಕೊಂಡ್ರೆ ಸ್ವಭಾವ ಅಷ್ಟೇ, ಆ ಸ್ವಭಾವ ಇರುತ್ತಷ್ಟೇ. ಬಟ್ ಕಾಂಬಿನೇಷನ್ಸ್ ಅಲ್ಲಿ ಏನು ಇಬ್ರದ್ದು 2 7 11ನೇ ಮನೆ ಭಾವ ತಗೊಂಡಿದ್ರೆ ತುಂಬಾ ಎಕ್ಸಲೆಂಟ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿಯ ಎದುರುಕೊಳ್ಳುವಂಥದ್ದಿಲ್ಲ. ಓ ನಿಮ್ಗೆ ಏಳನೇ ಮನೇಲಿ ಆಗ್ರಹ ಕೂತಿದ್ಯಾ, ಡೈವರ್ಸ್ ಆಗ್ಬಿಡುತ್ತೆ, ಶನಿ ಇದೆಯಾ ಮದ್ವೆ ಆಗಲ್ಲ, ಆ ರೀತಿ ಅಲ್ಲ, ಜಸ್ಟ್ ಸ್ವಭಾವ. ನಾನು ಏನಕ್ಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೊಂದ್ ಜನ ಈಗ ಏನಾಗಿದೆ ಅಂದ್ರೆ ನಿಮ್ಮ ಲಗ್ನದಿಂದ ಏಳನೇ ಮನೆ ಕುಜ ಕೂತಿದೆ, ಕುಜದೋಷ, ಮದ್ವೆ ಆಗಲ್ಲ ಅಂತ ಹೇಳ್ತಾರೆ. ಖಂಡಿತ ಇಲ್ಲ, ನಿಮ್ಗೆ ಪಾರ್ಟ್ನರ್ ಸ್ವಲ್ಪ ರೂಢಾಗಿ ಬಿಹೇವ್ ಮಾಡ್ತಾರೆ ಅಷ್ಟೇ. ಅದು ಬಿಟ್ರೆ ಇನ್ಯಾವುದೇ ರೀತಿಯ ಇಲ್ಲಿಗೆ ಡೈವರ್ಸ್ ವಿಚಾರವಾಗ್ಲಿ, ನಿಮ್ಗೆ ಲೇಟ್ ಮ್ಯಾರೇಜ್ ಆಗ್ಲಿ, ಯಾವುದೇ ಗ್ರಹಗಳು ಮಾಡೋ ಅಧಿಕಾರ ಇಲ್ಲ. ಅದನ್ನ ತಿಳ್ಕೊಳ್ಳಿ ಮೊದಲಾಗಿ. ಒಂದು ನಿಮ್ಮ ಪೂರ್ವ ಪುಣ್ಯ ಫಿಕ್ಸ್ಡ್ ಆಗಿರುತ್ತೆ. ಇಲ್ಲಿ ದಶಾಭುಕ್ತಿಗಳು ಅದು ಬಂದಾಗ ಅದು ಕೊಡುತ್ತೆ, ನೀವು ವೆಯ್ಟ್ ಮಾಡಬೇಕು. ಒಬ್ರಿಗೆ ಮದುವೆ 25 ವರ್ಷಕ್ಕಾಗತ್ತೆ, 30 ಆಗುತ್ತೆ, 35 ಆಗುತ್ತೆ, 40 ಆದ್ಮೇಲೆ ಆಗುತ್ತೆ. ಯಾಕಂದ್ರೆ ನಿಮ್ಮ ನಿಮ್ಮ ದಶಾಭುಕ್ತಿಗಳು ಬಂದ್ಮೇಲೆ ನಿಮಗೆ ಮದುವೆ ಆಗುವಂಥದ್ದು. 7ನೇ ಮನೆ ಏನಾದರೂ ಕಸ್ಪು ರೆಟ್ರೋ ಆಗಿದ್ರೆ ಲೇಟ್ ಮ್ಯಾರೇಜು, ಮಿನಿಮಮ್ 30 ವರ್ಷ ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ. ಇದನ್ನೆಲ್ಲ ಫಾಲೋ ಅಪ್ ಮಾಡಬೇಕು. ಈ ಗ್ರಹಗಳ ಮೇಲೆ ನಾವು ಸುಮ್ಮನೆ 7ನೇ ಮನೇಲಿ ರಾಹು ಇದೆ ಆಗಲ್ಲ, ಕೇತು ಇದೆ ಆಗಲ್ಲ, ನಿಮ್ಮ ಪಾರ್ಟ್ನರು ಗುಣಲಕ್ಷಣಗಳು ಈ ರೀತಿ ಇರುತ್ತೆ ಅಂತ ನಮ್ಮ ಗ್ರಂಥಗಳು ಇದೆ ಹೊರತು ಇಲ್ಲಿ ಯಾವುದೇ ರೀತಿಯ ಕಟ್ಟಾಗುತ್ತೆ ಆಗದೇ ಇಲ್ಲ ಅಂತ ಬರ್ದಿಲ್ಲ. 9 ಗ್ರಹಗಳು ಅದರದ್ದೇ ಆದ ಪಾಸಿಟಿವ್ ಮತ್ತೆ ನೆಗೆಟಿವ್ ಇರುತ್ತೆ. ಆ ನೆಗೆಟಿವ್ ಬಂದಾಗ 8ನೇ ಮನೆ 12ನೇ ಮನೆ ಆಕ್ಟಿವೇಟ್ ಆದಾಗ ಸ್ವಲ್ಪ ಸಮಸ್ಯೆ ಇರುವಂಥದ್ದು. ಆ ಗ್ರಹಕ್ಕೆ ಸಂಬಂಧಪಟ್ಟಿರುವಂಥ ದಾನ ಮತ್ತೆ ಪಾಸಿಟಿವ್ ಆಗಿರುವಂಥ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಮಾಡಿದ್ರೆ ನಾವು ಜೀವನದಲ್ಲಿ ಯಾವುದೇ ರೀತಿಯ ಸಕ್ಸಸ್ ತಗೊಳ್ಬೋದು. ಅದು ಬಿಟ್ಟು ಇವಾಗ ಈ ಕಾಲದಲ್ಲಿ ಏನಾಗಿದೆ ಅಂದ್ರೆ ಪ್ರತಿಯೊಂದಕ್ಕೂ ಲಗ್ನದಿಂದ ಆ ಮನೇಲಿ ಅಲ್ಲಿ ಕೂತಿದೆ, ಅದಕ್ಕೆ ನಿನ್ಗೆ ಮದುವೆ ಆಗ್ತಾ ಇಲ್ಲ, ಕುಜದೋಷ, ರಾಹು ಕೇತುಗಳ ದೋಷ, ಕಾಳ ಸರ್ಪ ದೋಷ, ಸಾಡೆ ಸತಿ ನಡೀತಾ ಇದೆ, ಅದಕ್ಕೆ ನಿನ್ಗೆ ಮದುವೆ ಆಗ್ತಾ ಇಲ್ಲ. ಪ್ರತಿಯೊಂದಕ್ಕೂ ಒಂದೊಂದು ಹೆಸರಿಟ್ಟಿದ್ದಾರೆ. ಯಾಕೆ ಅಂದ್ರೆ ಇಲ್ಲಿ ಏನಂದ್ರೆ ಒಂಥರ ಬಿಸ್ನೆಸ್ ಆಗಿದೆ ಜ್ಯೋತಿಷ್ಯ ಶಾಸ್ತ್ರ. ಇಂಥ ಮನೇಲಿ ಇದಿದೆ ಪೂಜೆ ಮಾಡಿಸಿ, ಸರ್ ಏನು ಪೂಜೆ ಇಲ್ವಾ, ಸರ್ ಕುಜದೋಷ ಇದೆ ಏನು ಪರಿಹಾರ ಇಲ್ವಾ ಅಂತ ಹೇಳ್ತಾರೆ. ಯಾರಿಗೆ ಕುಜದೋಷ ಇದೆ, ನಿಮ್ಮ ಲಗ್ನದಿಂದ 7ನೇ ಮನೇಲಿ ಕುಜ ಇದ್ರೆ ಸ್ವಲ್ಪ ನೀವು ಸ್ಟ್ರಾಂಗ್ ಆಗಿರ್ತಾರೆ. ಅದು ಬಿಟ್ರೆ ನಿಮ್ಮ ಪಾರ್ಟ್ನರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ. ಅದನ್ನ ತಿಳ್ಕೊಳ್ಬೇಕು ನೀವು ಮೈಂಡಲ್ಲಿ. ನಿಮ್ಮ ಲಗ್ನದಿಂದ 7ನೇ ಮನೇಲಿ ಕುಜ ಇದ್ರೆ ಅದು ಕುಜ ದೋಷ ಆಗಲ್ಲ, ನಿಮ್ಮ ಪಾರ್ಟ್ನರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ. ನೀವು ಯಾವುದೇ ಒಂದು ಸಾಫ್ಟ್ವೇರ್ ಆಗಿರ್ಬೋದು, ನಿಮ್ಮ ಪಾರ್ಟ್ನರು ಪೊಲೀಸ್ ಆಗಿರ್ತಾರೆ ಅಥವಾ ಇನ್ಯಾವುದೋ ಒಂದು ಸ್ಟ್ರಾಂಗ್ ಆಗಿರುವಂತ ಕೆಲಸ ಮಾಡ್ತಿರ್ತಾರೆ. ಈ ರೀತಿ ಇರುತ್ತೆ ಹೊರತು, ಇಲ್ಲ ಪೊಲಿಟಿಷಿಯನ್ಸ್ ಆಗಿರ್ತಾರೆ. ಈ ರೀತಿ ನೋಡ್ಬೇಕೆ ಹೊರತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಮ್ಮ ಲಗ್ನದಿಂದ ಇಂತಿಂಥ ಮನೆಗಳಿದ್ದಾರೆ, ಈ ಗ್ರಹ ಇರೋದ್ರಿಂದನೇ ಈ ಸಮಸ್ಯೆ. ಲಗ್ನದಿಂದ 5ನೇ ಮನೆಯಲ್ಲಿ ರಾಹು ಕೇತು ಇದ್ರೆ ಮಕ್ಕಳೇ ಆಗಲ್ಲ ಅಂತ ಹೇಳ್ತಾರೆ ಎಷ್ಟೊಂದ್ ಜನ. ಖಂಡಿತ ಇಲ್ಲ, 5ನೇ ಮನೆ ಆಕ್ಟಿವೇಟ್ ಆದಾಗ್ಲೇ ಮಕ್ಕಳು ಕೊಡೋದು. ರಾಹು ಆಗ್ಲಿ ಕೇತು ಆಗ್ಲಿ ಆ ಗ್ರಹ ದಶ ಭುಕ್ತಿ ಅಂತರ್ಭುಕ್ತಿ ಅಥವಾ ನಕ್ಷತ್ರದಲ್ಲಿ ಅಥವಾ ಉಪನಕ್ಷತ್ರದಲ್ಲಿ ಬಂದಾಗ್ಲೇನೆ ಫಲ ಕೊಡುವಂಥದ್ದು. ಇದು ನಾವು ತಿಳ್ಕೊಳ್ದೇನೆ ನಾವು ಈ ವ್ಯರ್ಥ ಶ್ರಮ ಮಾಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತ ಹೋಗಿ ಬನ್ನಿ. ಬಟ್ ಹೋಗಿ ಬಂದ್ಮೇಲೆ ಎಷ್ಟೊಂದು ಜನ ಬೈಕೊಳ್ಳುವಂಥದ್ದು, ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ, ನನಗೆ ಯಾವುದೂ ಫಲ ಬಂದಿಲ್ಲ. ಏನಕ್ಕೆ ಅಂದರೆ ಒಂದು ನಿಮ್ಮ ಕರ್ಮಫಲ ವರ್ಕ್ ಆಗಬೇಕು, ದಶಾಭುಕ್ತಿಗಳು ವರ್ಕ್ ಆಗಬೇಕು, ಆಮೇಲೆ ನಿಮಗೆ ರಿಸಲ್ಟ್ ಸಿಗುವಂಥದ್ದು. ಇದನ್ನ ಬಿಟ್ಟು ನಮಗೆ ಈ ಗ್ರಹಗಳ ಮೇಲೆ ಸುಮ್ಮನೆ ಆಪಾದನೆ ಮಾಡಿದ್ರೆ, ಅದು ಸರಿ ಇಲ್ಲ, ಗುರು ಸರಿ ಇಲ್ಲ, ಕುಜ ಸರಿ ಇಲ್ಲ ಅಂತ ಯಾವುದೇ ರೀತಿಯ ಎಲ್ಲ ನಾವು ಎಷ್ಟು ಬೈತೀವಿ ಆ ಕರ್ಮ ನಮಗೆ ಬರುವಂಥದ್ದು, ಆಗೋ ಕೆಲಸನೂ ಆಗಲ್ಲ. ಒಂದು ತಿಳ್ಕೊಳ್ಳಿ, ಯಾವುದೇ ಗ್ರಹಕ್ಕೂ ಯಾವುದನ್ನು ಕಟ್ ಮಾಡೋ ಅಧಿಕಾರ ಇಲ್ಲ. ನಮಗೆಲ್ಲ ಕೊಡಕ್ಕೆ ಅಂತಾನೆ ಇರುವಂಥದ್ದು. ಅದು ಬರೋ ಟೈಮಿಂಗ್ಸ್ ನಾವು ತಿಳ್ಕೊಳ್ಬೇಕು. ಅದೊಂದು ಬಿಟ್ಟು ಇನ್ನೆಲ್ಲನೂ ನಾವು ಮಾಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಆಗಿಲ್ಲ, ಇಂಥ ಹೋಮ ಮಾಡಿಸ್ಬೇಕು ಸರ್, ಕುಜ ದೋಷ ಇದೆ, ಏನು ಹೋಮ ಮಾಡಿಸ್ಬೇಕು ಅಂತ ಕೇಳ್ತಿರ್ತಾರೆ. ಖಂಡಿತ ನೀವು ಏನು ಸುಮ್ಮನೆ ಇದ್ಬಿಟ್ರೆ ಸಾಕು. ನೀವು ಇಲ್ಲಿ ಎಷ್ಟೊಂದು ಜನ ಬರೀ ಮಾನಸಿಕವಾಗಿಯೇ ಜ್ಯೋತಿಷ ಶಾಸ್ತ್ರನ ತಪ್ಪು ದಾರಿ ಕೇಳ್ತಾ ಇದ್ದಾರೆ. ಜ್ಯೋತಿಷ ಅಂದ್ರೆ ಎಷ್ಟೋ ಜನ ಎದುರ್ಕ ಆಗ್ಬೇಕು. ಏನಕ್ಕೆ ಅಂದ್ರೆ ಈ ರೀತಿ ಇಂತಿಂಥ ಗ್ರಹಗಳಿಲ್ಲಿದೆ ಪೂಜೆ ಮಾಡಿಸಿ ದುಡ್ಡು ಖರ್ಚು ಮಾಡಿರ್ತಾರೆ, 50,000 1 ಲಕ್ಷ, ಯಾವುದೇ ರೀತಿಯ ಫಲ ಬಂದಿರಲ್ಲ. ಯಾವಾಗ ಮನುಷ್ಯನಿಗೆ ಅವ್ನು ಅನ್ಕೊಂಡಿರೋದಾಗಲ್ಲ, ಆಗ ಗ್ರಹಗಳನ್ನ ಬೈಯುವಂಥದ್ದು. ಓ, ನನಗೆ ಈ ಗ್ರಹ ಇಲ್ಲಿ ಕೂತಿದೆ, ನನಗೆ ಕುಜ ದೋಷ ಇದೆ ಅದಕ್ಕೆ ಆಗ್ತಾ ಇಲ್ಲ, ಕಾಳಸರ್ಪ ದೋಷ ಇದೆ ಆಗ್ತಾ ಇಲ್ಲ, ಸಾಡೆ ಸಾತಿ ಇದೆ ಅದಕ್ಕೆ ಆಗ್ತಾ ಇಲ್ಲ ಅಂತ. ಯಾವುದೇ ದೋಷ ಮನುಷ್ಯನ ಅವನ ಅಭಿವೃದ್ಧಿಗೆ ಕುಂಠಿತ ಮಾಡಲ್ಲ. ಇದನ್ನ ಫಸ್ಟ್ ನಾವು ತಿಳ್ಕೊಬಿಟ್ರೆ ಇನ್ನೇನಾದ್ರೂ ಜೀವನದಲ್ಲಿ ನಾವು ಸಾಧನೆ ಮಾಡ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಲಗ್ನಗಳಲ್ಲಿ ಒಂದೊಂದು ಮನೆ ಒಂದೊಂದು ಥರ ಪಾರ್ಟ್ನರ್ ಬರ್ತಾರೆ ಅಷ್ಟೇ. ಸೂರ್ಯ ಇದ್ರೆ ಕೋಪ, ಚಂದ್ರ ಇದ್ರೆ 15 ಡೇಸ್ ಹಂಗೆ ಹಿಂಗೆ, ಕುಜ ಇದ್ರೆ ವಿಪರೀತ ಕೋಪ, ನಿಮ್ಮ ಪಾರ್ಟ್ನರ್ ತುಂಬ ಎಕ್ಸ್ಟ್ರೀಮ್ ಆಗಿರ್ತಾರೆ. ಬುಧ ಇದ್ರೆ ಸ್ವಲ್ಪ ದುಡ್ಡು ಅನ್ನೋ ವಿಚಾರದಲ್ಲಿ ಮತ್ತೆ ಎಲ್ಲದರಲ್ಲೂ ಕ್ಯಾಲ್ಕುಲೇಟೆಡ್, ಗುರು ಇದ್ರೆ ಅಭಿವೃದ್ಧಿ ಕ್ಯಾರಿಯರ್ ಬಗ್ಗೆ ಹೆಂಗ್ ಮಾಡ್ಬೇಕು ಅಂತ, ಶುಕ್ರ ಇದ್ರೆ ಮಜಾ ಮಾಡ್ರಿ ಲೈಫಲ್ಲಿ ಯಾಕ್ರಿ ಹಿಂಗಿದ್ದೀರಾ ಅಂತ ಹೇಳುವಂಥದ್ದು. ಮತ್ತೆ ಶನಿ ಇದ್ರೆ ಟೈಮಿಂಗ್ಸ್ ಮೇಂಟೈನ್ ಮಾಡುವಂಥದ್ದು, ಇಂಥ ಟೈಮಿಂಗ್ಸಲ್ಲಿ ಹಿಂಗೆ ಹಿಂಗೆ ಆಗಬೇಕು ಅಂತ. ಮತ್ತೆ ರಾಹು ಕೇತುಗಳಿದ್ರೆ, ರಾಹು ಪಾಸಿಟಿವ್ ಆಗಿ ವರ್ಕ್ ಮಾಡಿದ್ರೆ ನೀವು ಏನು ಬೇಕು ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಮಾಡೋ ಕಡೆ. ಬಟ್ ರಾಹು ಏಳನೇ ಮನೇಲಿ ಇದ್ರೆ ಆಗ್ಲೇ ಹೇಳ್ದಂಗೆ ಇಬ್ರು ಸ್ವಲ್ಪ ಪಾಸಿಟಿವ್ ಆಗಿದ್ರೆ ಪಾಸಿಟಿವ್ ಆಗಿರುತ್ತೆ, ಒಬ್ರು ನೆಗೆಟಿವ್ ಆಗಿದ್ರೆ ನೆಗೆಟಿವ್ ಆಗುತ್ತೆ. ಕೇತು ಏನಾದರೂ ಇದ್ರೆ ಆಗ್ಲೇ ಹೇಳ್ದಂಗೆ ನಿಮ್ಮ ಲಗ್ನದಿಂದ ಏಳನೇ ಮನೇಲಿ ಸ್ವಲ್ಪ ನೀವು ಏನೇ ಮಾಡಿದ್ರು ಒಕ್ಕೆ ಆಗ್ತಿರ್ತಾರೆ. ಇದನ್ನ ಬಿಟ್ಟು ನಿಮ್ಮ ಯಾವುದೇ ರೀತಿಯ ದೋಷಗಳಿಲ್ಲ, ಅದನ್ನ ತಿಳ್ಕೊಳ್ಳಿ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇವತ್ತೇ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಸು ನಿಮ್ಮ ಮೊಬೈಲ್ಗೆ ರೀಚ್ ಆಗಬೇಕು ಅಂದರೆ ಸಬ್ಸ್ಕ್ರೈಬ್ ನೀವು ಆಗಲೇಬೇಕು. ನನ್ನ ವಿಡಿಯೋದಲ್ಲಿ, ನನ್ನ ಈ ಚಾನಲಲ್ಲಿ ಯಾವುದೇ ರೀತಿ ಎದುರಿಸುವಂಥದ್ದು, ಸಾಡೆ ಸಾತಿ, ಕಾಳಸರ್ಪದೋಷ ಯಾವುದೇ ರೀತಿಯ ವಿಡಿಯೋಸ್ ಅಪ್ಲೋಡ್ ಮಾಡಲ್ಲ. ಜಸ್ಟ್ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನಿದೆ ಇನ್ಫಾರ್ಮೇಷನ್ ಅದನ್ನ ಮಾತ್ರ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮ್ ಇವತ್ತಿಲ್ಲದೆ ಇದ್ರೂ ನಿಮ್ಮ ಫ್ಯೂಚರಲ್ಲಿ ನಿಮ್ಮ ಮಕ್ಕಳಿಗಾಗಲಿ ಮತ್ತು ನಿಮ್ಮ ರಿಲೇಟಿವ್ಸು, ಫ್ರೆಂಡ್ಸ್ಗೆ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ. Thank you.